Hello everyone, welcome back to my channel. Friends, ನನ್ನ ಚಾನಲಲ್ಲಿ ನಿಮಗೆ ನಾನಿವತ್ತು ನಾನು ರೆಗ್ಯುಲರ್ಲಿ ಜಾಸ್ತಿ ಹಾಕೋ ಗೊಬ್ಬರ ಯಾವುದು ಗಿಡಗಳಿಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಇಂಥ ಗೊಬ್ಬರನ ತಯಾರಿ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಗಿಡಗಳಿಗೆ. ಇಲ್ಲಿ ನಾನು ತೋರಿಸ್ತಾ ಇರೋದು ನನ್ನ ಹೈಬ್ರಿಡ್ ದಾಸವಾಳ ಗಿಡ. ಈ ಇಷ್ಟು ಚಿಕ್ಕ ಗಿಡಕ್ಕೆ ನೋಡಿ, ಇದು ಕವರಲ್ಲೇ ಇದೆ, ಬಾಟಲ್ಲು ಕೂಡ ಇಲ್ಲ. ಹೂಗಳು ಬಿಟ್ಟಿದೆ, ಮೊಗ್ಗುಗಳು ಕೂಡ ತುಂಬ ಜಾಸ್ತಿ ಬಂದಿದೆ, ರೋಸ್ಗೂ ಕೂಡ ಬಂದಿದೆ. ಇಲ್ಲಿ ನಾನು ಮಾಡಿರೋದೇನು ಅಂತ ಅಂದರೆ, ಇದು ಅಕ್ಕಿ ಬೇಳೆ ತೊಳೆದಿರೋ ನೀರು, ಅದಕ್ಕೆ ಸ್ವಲ್ಪ ಪ್ಲೇನ್ ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಈ ಅಕ್ಕಿ ಬೇಳೆ ತೊಳೆದಿರೋ ನೀರಿಗೆ ನಾನು ಚಹಾ ಪುಡಿ, ಕಾಫಿ ಪುಡಿ, ಅರಿಶಿನ, ಒಂಚೂರು ಬೆಲ್ಲ, ಇಂಗು, ಹಾಗೆಯೇ ತರಕಾರಿ ಸಿಪ್ಪೆ ಇಷ್ಟನ್ನು ಮಿಕ್ಸ್ ಮಾಡಿ ಒಂದಿನ ಹಾಗೆ ಇಟ್ಟಿರೋದು. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಹಾಕಿದರೆ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಾಕಬಾರ್ದು. ಸೊ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನನ್ನ ಕೆಸುವಿನ ಗಿಡಕ್ಕೆ, ಬಸಳೆ ಗಿಡಕ್ಕೆ ಎಲ್ಲದಕ್ಕೂ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಯಾವುದೇ ಗಿಡಗಳಿಗೂ ಕೂಡ ಇದು ಔಟ್ಡೋರ್ ಪ್ಲ್ಯಾಂಟ್ಸ್ಗೆ ಹಾಕ್ಬೋದು. ಹೂಗಳು ಬಿಡ್ತಾ ಇಲ್ಲ ಅಂತ ಅಂದರೆ ಹತ್ತು ದಿನದಲ್ಲೆಲ್ಲ ಹೊಸ ಮೊಗ್ಗುಗಳು ಬಂದು ಎಲ್ಲ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ನೀವು ಎಲ್ ಎಲ್ಲ ಗಿಡಗಳಿಗೂ ನಾನು ಹಾಕ್ತಾ ಇದ್ದೀನಿ. ಸೊ ಇದನ್ನ ನೀವು ಖಂಡಿತ ಟ್ರೈ ಮಾಡಿ ನೋಡ್ಬೋದು. ಇದರಿಂದ ಹೊಸ ಮೊಗ್ಗುಗಳು ಬರುತ್ತೆ, ಗಿಡಗಳು ತುಂಬ ಚೆನ್ನಾಗಿ ಚಿಗುರುತ್ತೆ, ಎಲೆಗಳು ಹೆಲ್ದಿ ಆಗುತ್ತೆ, ಹೂಗಳು ಕೂಡ ತುಂಬ ದೊಡ್ಡ ಸೈಜಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತೊಂದು ಈಸಿಯಾಗಿರುವಂಥ ಟಿಪ್ಸನ್ನು ಕೊಟ್ಟಿದ್ದೀನಿ, ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.